ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ರಲ್ಲಿ ಅತಿ ಹೆಚ್ಚು ಚರ್ಚೆಗೆ ಕಾರಣ ಆದವರು ಅಂದರೆ ಅದು ಅಶ್ವಿನಿ ಹಾಗೂ ಜಾಹ್ನವಿ. ಅದು ಕೂಡ ಬೇಡದ ವಿಷಯಕ್ಕೆ. ಪ್ರತಿ ವಾರದ ಪ್ರೋಮೋ ಕಂಟೆಂಟ್ನಲ್ಲಿ ಅತಿ ಹೆಚ್ಚು ಕಾಣಿಸ್ಕೊಂಡವರು ಅಂದರೆ ಅದು ಜಾಹ್ನವಿ ಹಾಗೂ ಅಶ್ವಿನಿ. ಇಡೀ ಮನೆಯ ನಿರ್ಧಾರ ಒಂದಾಗಿದ್ರೆ ಇವರದ್ದೇ ಒಂದಾಗಿರುತ್ತೆ. ಅಶ್ವಿನಿ ಕಾಮ್ ಆದರೂ ಜಾಹ್ನವಿ ಲೆಕ್ಕಾಚಾರದ ಆಟ ಮಾತ್ರ ನಿಲ್ಲಲ್ಲ. ಅಶ್ವಿನಿಯಿಂದ ದೂರ ಆಗಿದ್ದ ಒಂದೇ ಒಂದು ವಾರ ಮಾತ್ರ ಸಿಕ್ಕಾಪಟ್ಟೆ ಬದಲಾದಂತೆ ಎಲ್ಲರ ಮುಂದೆ ತೋರಿಸ್ಕೊಂಡಿದ್ರು. ಈ ವೇಳೆಯು ಅಶ್ವಿನಿ ಬಗ್ಗೆ ನೆಗೆಟಿವ್ ಮಾತನಾಡಿದ್ರು. ನಾನು ನೋಡೋರ ದೃಷ್ಟಿಯಲ್ಲಿ ಅಷ್ಟು ಕೆಟ್ಟದಾಗಿ ಕಾಣ್ತಿದ್ದೀನಾ, ಈ ಹುಡುಗಿಗೆ ಇಷ್ಟು ತೊಂದರೆ ಕೊಟ್ನಾ ಅಂತ ರಕ್ಷಿತಾ ಬಗ್ಗೆ ಎಲ್ಲರ ಮುಂದೆ ಪಾಪದ ಆಟ ಆಡಿದ್ರು. ಅದರಲ್ಲೂ ಅಶ್ವಿನಿ ಬಗ್ಗೆ ನೆಗೆಟಿವ್ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಬಹುಶಃ ಅಶ್ವಿನಿ ಏನಾದರೂ ಜಾಹ್ನವಿಯ ಡ್ರೆಸ್ಸಿಂಗ್ ರೂಮ್ನಲ್ಲಿ ಈ ರೀತಿ ನಾಟಕ ಮಾಡೋಣ ಅಂತ ಹೇಳಿದ್ದಾಳೆ ಅನ್ನೋದನ್ನ ಹೇಳದೇ ಇದ್ದಿದ್ರೆ ಜಾಹ್ನವಿಯ ನಾಟಕ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ನೋಡೋರ ದೃಷ್ಟಿಯಲ್ಲಿ ಕೆಟ್ಟವರಾಗ್ತಾ ಇದ್ದಿದ್ದು ಕೇವಲ ಅಶ್ವಿನಿ ಮಾತ್ರ. ಯಾಕಂದ್ರೆ ಎಲ್ಲರ ಮುಂದೆ ಅಶ್ವಿನಿಯನ್ನೇ ಜಾಹ್ನವಿ ವಿಲನ್ ರೀತಿ ಬಿಂಬಿಸ್ತಾ ಇದ್ರು. ಆದರೆ ತಮ್ಮ ಮೈಂಡ್ ಗೇಮ್ ಆಟದ ಬಗ್ಗೆ ಎಲ್ಲರ ಮುಂದೆ ಅಶ್ವಿನಿ ಬಿಚ್ಚಿಡ್ತಾ ಇದ್ದಂತೆ ಜಾಹ್ನವಿ ನಖಶಿಕಾಂತ ಉರಿದು ಹೋಗಿದ್ರು. ನಾನೀಗ ಹೇಳ್ತಿರೋದು ಸತ್ಯ, ನಿಮ್ಮ ಸ್ನೇಹ ನನಗೆ ಬೇಡ, ನೀವು ಎಂಥವ್ರು ಅನ್ನೋದು ಗೊತ್ತಾಗಿದೆ ಅಂತ ಎಲ್ಲರ ಮುಂದೆ ಹೇಳಿದ್ರು. ಆದರೆ ಆಮೇಲೆ ಮಾಡಿದ್ದೇನು, ಮತ್ತೆ ಅಶ್ವಿನಿ ನೆರಳಾಗಿಯೇ ಆಟ ಆಡ್ತಿದ್ದಾರೆ. ಕಳೆದ ವಾರ ಅಷ್ಟೆ ಕಿಚ್ಚ ಸುದೀಪ್ ಎಚ್ಚರಿಕೆಯ ಪಾಠ ಮಾಡಿದ್ರು. ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಯುದ್ಧ ಆಗೋದನ್ನ ನಿಲ್ಲಿಸಿ, ಅದನ್ನ ಬಿಟ್ಟು ಯುದ್ಧಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡಬೇಡಿ ಅಂತ. ಯಾಕಂದ್ರೆ ಎಲ್ಲೇ ಅಶ್ವಿನಿಯ ವಿಷಯ ಬಂದ್ರು ಮೊದಲು ಮೂಗ್ ತೋರಿಸ್ತಾ ಇದ್ದಿದ್ದು ಇದೇ ಜಾಹ್ನವಿ. ಅಶ್ವಿನಿ ವಿಷಯದಲ್ಲಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಇನ್ನಾದ ಮೇಲೂ ಬದಲಾಗಿ ಅಂತ ಕಿವಿ ಮಾತು ಹೇಳಿ ಹೋಗಿದ್ರು. ಆದರೆ ಜಾಹ್ನವಿ ಮಾತ್ರ ಇದ್ಯಾವುದಕ್ಕೂ don't care ಅಂತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಹಾಗೂ ಜಾಹ್ನವಿ ಜೋಡಿ ಬಗ್ಗೆ ವರ್ಣಿಸೋದಕ್ಕೆ ಪದಗಳೇ ಇಲ್ಲ ಬಿಡಿ. ನಿಜ ಹೇಳಬೇಕು ಅಂದರೆ ಬಿಗ್ ಬಾಸ್ ಸೀಸನ್ 12ರ ಜೋಡೆತ್ತುಗಳು. ಬಹುಶಃ ಯಾರೂ ಕೂಡ ಇವರಷ್ಟು ಹೊಂದಾಣಿಕೆಯಿಂದ ಇದ್ದಿದ್ದಿಲ್ಲ. ಅದರಲ್ಲೂ ಅಶ್ವಿನಿ ರೆಸ್ಪೆಕ್ಟು ಕೊಟ್ಟು ಮಾತನಾಡೋದು ಜಾಹ್ನವಿ ಒಬ್ರಿಗೆ ಮಾತ್ರ ಅನ್ಸುತ್ತೆ. ಜಾನು ಬನ್ನಿ ಜಾನು ಹೋಗಿ ಅನ್ನೋ ಅಶ್ವಿನಿ ಉಳಿದವರಿಗೆಲ್ಲ ಹೋಗಲೇ ಬಾರಲೇ ಅಂದಿದ್ದೇ ಜಾಸ್ತಿ. ಮೊನ್ನೆ ಮೊನ್ನೆ ತಾನೆ ಧ್ರುವಂತ್ ಜಾಹ್ನವಿ ಬಗ್ಗೆ ಒಂದು ಮಾತು ಹೇಳಿದ್ರು. ಜಾಹ್ನವಿ ಯಾಕೆ ಅಶ್ವಿನಿ ಅವರ ಜೊತೆ ಎಷ್ಟು ಹತ್ತಿರ ಆಗಿದ್ದಾರೆ ಅಂತಿದ್ದಂತೆ. ಹೊರಗಡೆ ಹೋದ್ಮೇಲೆ ಒಬ್ಬ ಬಿಗ್ ಬಾಸ್ ಬೇಕಲ್ವಾ, ಅದಕ್ಕೆ ಅಶ್ವಿನಿ ಜೊತೆಗಿದ್ದಾರೆ ಅಂತಾರೆ.
ಈ ಮಾತಿನ ಒಳಾರ್ಥ ಏನಿದೆಯೋ ಗೊತ್ತಿಲ್ಲ, ಆದರೆ ಹೊರಗಡೆ ತಮ್ಮ ಮನಸ್ಸಿಗೆ ಬಂದಂತೆ ಜನ ಮಾತನಾಡಿಕೊಳ್ತಿದ್ದಾರೆ. ಅದಿರಲಿ, ಈಗ ವಿಷಯಕ್ಕೆ ಬರ್ತೀವಿ. ಜಾಹ್ನವಿ ಇವತ್ತು 4 ಜನರಿಗೆ ಗೊತ್ತಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಕಲರ್ಸ್ ಕನ್ನಡ. ನ್ಯೂಸ್ ಚಾನೆಲ್ಗಳಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದವರನ್ನ ಟಿವಿ ಪರದೆ ಮೇಲೆ ಬರುವಂತೆ ಮಾಡಿದ್ದೇ ಕಲರ್ಸ್ ಕನ್ನಡ. ಆದರೆ ಅದೇ ಕಲರ್ಸ್ ಕನ್ನಡದ ಬಗ್ಗೆ ದೊಡ್ಡ ಆರೋಪ ಮಾಡಿದ್ರು. ಸ್ಪಂದನಾ ವಿಷಯವಾಗಿ ಕಲರ್ಸ್ ಅವರು ಬೇಕು ಅಂತಾನೆ ಸ್ಪಂದನಾರನ್ನ ಉಳಿಸ್ಕೊಳ್ತಿದ್ದಾರೆ ಅಂತ ಆರೋಪ ಮಾಡಿದ್ರು. ಇದು ಎಷ್ಟು ಸರಿಯೋ ತಪ್ಪೋ ಗೊತ್ತಿಲ್ಲ. ಜಾಹ್ನವಿ ಈ ಮಾತು ಹೇಳಿದ ಮೇಲೆ ಹಲವರು ಇದು ಇರಬಹುದಾ ಅಂತ ಅನ್ಕೊಂಡಿದ್ದು ಇದೆ. ಯಾಕಂದ್ರೆ ಸ್ಪಂದನ ಇಷ್ಟು ವಾರ ಉಳ್ಕೊಂಡಿದ್ದೇ ಗ್ರೇಟ್. ಆಟದಲ್ಲಿ ಇಲ್ಲ, ಕಾಮಿಡಿಯಲ್ಲೂ ಇಲ್ಲ, ಎಂಟರ್ಟೈನ್ಮೆಂಟ್ನಲ್ಲೂ ಇಲ್ಲ, ಕೊನೆಗೆ ಜಗಳ ಮಾಡೋದ್ರಲ್ಲಿಯೂ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇವರೊಂಥರ ದಂತದ ಗೊಂಬೆಯಂತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಎಲ್ಲ ಕಂಟೆಸ್ಟೆಂಟ್ಗಳಿಗಿಂತ ಸ್ಪಂದನಾರೇ ಡಮ್ಮಿ ಕ್ಯಾಂಡಿಡೇಟ್ ಅನ್ನಿಸ್ತಾ ಇದೆ. ಆದರೂ ಕೂಡ ಅವರನ್ನೇ ಉಳಿಸ್ಕೊಳ್ತಿದ್ದಾರೆ. ಜಾಹ್ನವಿ ಹೇಳಿದ ಈ ಮಾತು ಕಿಚ್ಚನ ಪಂಚಾಯಿತಿಯಲ್ಲೂ ಚರ್ಚೆ ಆಯಿತು. ಇದರಿಂದ ತುಂಬಾನೇ ಮುಜುಗರ ಅನುಭವಿಸುವಂತಾಯಿತು. ಈಗ ತಮ್ಮ ಮೇಲೆ ಬಂದಿದ್ದ ಆರೋಪವನ್ನ ಗಿಲ್ಲಿ ಕಡೆಗೆ ತಿರುಗಿಸೋ ಕೆಲಸವನ್ನ ಜಾಹ್ನವಿ ಮಾಡ್ತಿದ್ದಾರೆ. ಸವಿರುಚಿ ಅನ್ನೋ ಅಡುಗೆ ಕಾರ್ಯಕ್ರಮವನ್ನ ಜಾಹ್ನವಿ ನಡೆಸಿಕೊಡ್ತಾ ಇದ್ರು. ಈ ಕಾರ್ಯಕ್ರಮಕ್ಕೆ ಗಿಲ್ಲಿ, ನಾನು ಮತ್ತೆ ಕಾವ್ಯ ಹೋಗ್ತೀವಿ, ನಾವು ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತಾರೆ. ಆಗ ಕಾವ್ಯ ನಮಗೀ ಕಾರ್ಯಕ್ರಮ ಬೇಡ, ಬೇರೆ ಕಾರ್ಯಕ್ರಮಕ್ಕೆ ಹೋಗೋಣ ಅಂತಾರೆ. ಇದು ಅಡುಗೆ ಕಾರ್ಯಕ್ರಮ, ಹೀಗಾಗಿ ನಮಗಿದು ಬೇಡ ಅಂತಿದ್ದಂತೆ ಜಾಹ್ನವಿ
ಸುಣ್ಣ ಬಣ್ಣ ಬಳಿಯೋ ಕೆಲಸ ಶುರು ಮಾಡ್ತಾರೆ.
ಅಡುಗೆ ಕಾರ್ಯಕ್ರಮ ಅಂತ ಅವಮಾನ ಮಾಡ್ತೀರಾ, ಕಲರ್ಸ್ ಕನ್ನಡದ ಕಾರ್ಯಕ್ರಮಕ್ಕೆ ಅವಮಾನಿಸ್ತಿದ್ದೀರಾ ಅಂತ ಏನೇನೋ ಕಥೆ ಕಟ್ಟೋದ್ರ ಜೊತೆಗೆ ಬಿಗ್ ಬಾಸ್ ಮುಂದೆಯೇ ನೋಡಿ ಬಿಗ್ ಬಾಸ್ ಇವರಿಗೆ ಸವಿರುಚಿ ಕಾರ್ಯಕ್ರಮ ಬೇಡವಂತೆ, ಇವರಿಗೆ ಅನುಬಂಧ ಆ್ಯಂಕರ್ ಆಗಬೇಕಂತೆ ಅಂತೆಲ್ಲ ಹೇಳಿ ನಾಮಿನೇಟ್ ಕೂಡ ಮಾಡಿದ್ದಾರೆ. ಸುದೀಪ್ ಕಳೆದ ವಾರ ಕ್ಲಾಸ್ ತೆಗೆದುಕೊಂಡ ಮೇಲೆ ಅಶ್ವಿನಿ ಬದಲಾದಂತೆ ಕಾಣ್ತಿದ್ದಾರೆ, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಆದರೆ ಜಾಹ್ನವಿ ಮಾತ್ರ ಬದಲಾಗ್ತಿಲ್ಲ ಬಿಡಿ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.